ದೊಡವ ದೊಡವ ಚಕ್ಲಿ ಕೊಡು, ಚಿಕ್ಕವ ಚಿಕ್ಕವ, ಇದೇನೋ ಮರ್ತಬಿಟ್ಟೇನ, ಇರ್ಲಿ ಬಿಡೋಣ.
ನಗಿಸ್ತಾ ಇದ್ದೀರಾ?
ಇವರೆಲ್ಲ ಹಿಂಗೆ ಇದ್ ಮಾಡಿದ್ರೆ ಬರಲ್ಲ.
ಈಗ ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಅವರು ಅವ್ರ ಮೇಲೆ ಯಾವಾಗ್ಲೂ ಎತ್ತಾಕ್ತಾ ಇರ್ತಾರೆ.
ಏನಿಲ್ಲ, ನಮ್ ಗೆಳೆಯ ಅವನು, ನಮ್ಮ ಕ್ಲಾಸ್ಮೇಟು, ಒಂದು 5 ವರ್ಷ ಜೊತೆಲೆ ಓದಿರೋದು. ಇಲ್ಲಿ ನಮ್ಮ ಅಮ್ಮರೂರಲ್ಲಿ ನಾವು ಓದ್ತಿದ್ದೆ. ಅವನು ಬಂಡೂರು ಸ್ಕೂಲಿಗೆ ಬಂದಾಗ ನಮ್ಮ ಜೊತೆ ಫ್ರೆಂಡ್ಶಿಪ್ ಚೆನ್ನಾಗಿ ಇದು ಮಾಡ್ದ. ಆದರೆ ನನ್ನ ದೋಸ್ತು, ನನ್ನ ಆತ್ಮೀಯ ಗಿಲ್ಲಿ ನಟ ಅಂದರೆ ನನ್ನ ದೋಸ್ತು ಅವನು. ಆಮೇಲೆ ಅವ್ನು ಗೆಲ್ಲೇಬೇಕು ಬಿಗ್ ಬಾಸಲ್ಲಿ, ಅವ್ನು ಗೆದ್ದು ಬರಲಿ ಅಂತ ನಮ್ಗೆ ಆಸೆ.
ಬೆಂಗಳೂರಿಗೆ ಆರ್ಸ್ಕೊಂಡು ಹೋಗಿದ್ ನೀವೇ ಅಂತಲ್ಲ ಗಿಲ್ಲಿನ, ಹೌದಾ?
ಹೌದು.
ಯಾಕೆ ಹೋದ್ರಿ?
ನಾನು ಅವನ ಜೊತೆಲೆ ಹೋದೋ, ಜೊತೆಲಿ ಹೋಗಿ ಏನೋ ಕೆಲಸ ಸೇರ್ಕೊಂಡ ಅಂತ ಹೋದೋ, ಏನೋ ತುಂಬ ಕಷ್ಟಪಟ್ಟು ನಾನು ಅವನು ಇಬ್ರು.
ಏನೆಲ್ಲ ಕಷ್ಟಪಟ್ಟು ಸರ್ ಬೆಂಗಳೂರಿಗೆ ಹೋದಾಗ?
ಅಲ್ಲಿ ಏನ್ ಮಾಡ್ತಿದ್ರಿ?
ಅಲ್ಲಿ ಸ್ಟಾರ್ಟಿಂಗ್ ಹೋದೋ, ಒಂದು ಟ್ರಾವೆಲ್ಸ್ ಸೇರ್ಕಮ ಅಂತ ಹೋದೋ, ನಮ್ಮೂರವರೇ ಕರ್ಕೊ ಹೋದ್ರು. ನಮ್ಮ ಬಸವಣ್ಣ ಅಂದ್ಬಿಟ್ಟು, ಬಸವರಾಜ್ ಅಂದ್ಬಿಟ್ಟು ಅವರೇ ಕೆಲ್ಸಕ್ಕೆಲ್ಲ ಸೇರ್ಸರು. ಬೆಳಂದೂರು ಇಕೋ ಸ್ಪೇಸ್ ಹತ್ರ ಕರ್ಕೊ ಹೋದ್ರು ಒಂದ್ ದಿವಸ. ಅಲ್ಲಿ ಹೋಗ್ಬಿಟ್ಟು ಒಂದ್ ದಿವ್ಸಕ್ಕೆ ನಮಗೆ ಆವಾಗ ನಮಗೆ ಹಿಂಗೆ ಗೊತ್ತಿಲ್ಲ ಟ್ರಾವೆಲ್ಸ್ದು ಏನು ಅಂತ. ಹೋದೋ ಹಿಂಗೆ ಒಂದು ಕಾರನ್ನೇನೋ ಹೇಳಿದ್ರು, ಒಂದಿನೆಲ್ಲ ಹೋದೋ, ಒಂದಿನ ಇದು ಮಾಡ್ದೋ, ನಮಗೆ ಗೊತ್ತಾಗಿಲ್ಲ ಅವತ್ತು ಹಿಂಗೆ ಏನು ಅಂತ. ಒಂದು 15 ವರ್ಷದ ಹಿಂದಗಡೆ ಹೋಗಿದ್ದು ನಾವು.
ಏನೆಲ್ಲ ಕೆಲಸ ಮಾಡ್ತಿದ್ರಿ ಬೆಂಗಳೂರಿಗೆ ಹೋದಾಗ ಸ್ಟಾರ್ಟಿಂಗ್ ಅಲ್ಲಿ?
ಏನೇನೆಲ್ಲ ಮಾಡಿದ್ರಿ?
ಸ್ಟಾರ್ಟಿಂಗ್ ಹೋದೋ ನಮ್ಗೆ ಕಷ್ಟ ಅವೆಲ್ಲ ಹೇಳ್ಬಾರ್ದು, ಇರ್ಲಿ ಅವೆಲ್ಲ ಬೇಡ.
ಗಿಲ್ಲಿನೂ ಕೂಡ ಕಷ್ಟಪಟ್ಟಿದ್ದಾರಲ್ಲ.
ಪಟ್ಟಿದ್ದಾರೆ ಎಲ್ಲ ಗೊತ್ತಲ್ವಾ ನಿಮ್ಗೆ, ಗೊತ್ತಲ್ವಾ?
ಅಲ್ಲ, ಈಗ ಫಸ್ಟ್ ಗಿಲ್ಲಿ ಅಲ್ಲಿ ಬೆಂಗಳೂರು ಹೋದಾಗ ಆಕ್ಟ್ ಮಾಡ್ಬೇಕು ಅಂತಾನೆ ಹೋದ್ರ ಅಥವಾ ಬೇರೆ ಏನಾದ್ರು ಕೆಲಸ ಮಾಡ್ತಾ ಇದ್ರ ಫಸ್ಟ್?
ಫಸ್ಟು ಅವನಿಗೆ ಇಲ್ಲೇ ಇಲ್ಲಿ ಇದ್ದಾಗಿಂದನೂ ಅವನಿಗೆ ಬರಿಬೇಕು ಕತೆ, ಅದೇ ಹುಚ್ಚ ಅವನಿಗೆ.
ಬರೆಯೋದು, ಡೈಲಾಗ್.
ಸಿಪ್ ಬರೆಯೋದು, ಇದು ಬರೆಯೋದು. ನಾನು ರೂಮೇಟು, ಒಂದು 4 ತಿಂಗಳ ರೂಮೇಟು ನಾನು ಅವನು ಜೊತೆಲೇ ಇದ್ದೋ. ಇವನೇ ಮಧು ಅಂದ್ಬಿಟ್ಟು ಇವನೇ ರೂಮ್ ಮಾಡಿಕೊಟ್ಟಿದ್ದು.
ಎಲ್ಲಿದ್ರಿ ಅಲ್ಲಿ?
ಅಲ್ಲಿ ಹಂಚಿಪಾಳ್ಯ ಅಂದ್ಬಿಟ್ಟು ವಿಠಲ್ ನಗರ ಕನಕ ಭವನದ ಹತ್ರ ಅಲ್ಲೇ ರೂಮು ಪಕ್ಕ, ಅಲ್ಲೇ ರೂಮ್ ಮಾಡ್ಕೊಂಡು ಅಲ್ಲೇ ಇದ್ದು.
ಮಂಜುಬಾರ್ ಅಡ್ಡ ಸರ್ ನಮ್ದು.
ಇವನೇ ರೂಮ್ ಮಾಡಿಕೊಟ್ಟ ರೂಮಲ್ಲಿ ಅವನು ನಾನು ಜೊತೆಲಿದ್ದೋ, ನಾನು ಅವನು ಇಬ್ರು ಇದ್ದು. ಅವನು ಭಾರಿ ಕಷ್ಟ ಬಿದ್ದವನೆ. ನಾನು ಹಂಗೂ ಬಂಕ್ ಹೋದೆ, ಅವನು ಕೆಲ್ಸಕ್ಕೆ ಅವನು ಸೇರ್ಕಂದ. ಅವನು ಹೋಯ್ತಿದ್ರು, ನಾನು ಊರಿಗೆ ಬಂದಿಲ್ಲ ಅವನು, ನಾನು ಊರಿಗೆ ಬಂದ್ಬಿಟ್ಟೆ. ತುಂಬ ಕಷ್ಟಪಟ್ಟವನ ಮಾತ್ರ.
ಅಂದ್ರೆ ಹೇಗಿರ್ತಾ ಇದ್ರು ನಿಮ್ ಜೊತೆಗೆ?
ಚೆನ್ನಾಗಿದೆ. ಬೆಳಗ ನಾನು ಮಲಗಿದ್ರು ಅವನು ಏನಾದ್ರು ಬರೀತಿರೋನು. ಏನಾದ್ರು ಬರೀತಿರೋದು, ಆಳ ಒಂದು ಆಳ ತಗೊಂಡ್ ಪೆನ್ ತಗೊಂಡ್ ಸುಮ್ಮನೆ ಬರೀತಿರೋನು.
ನೀವು ಬೆಂಗಳೂರಿಗೆ ಹೋದಾಗ ಈಗ ಊರ್ ಕಡೆಗೆ ಎಷ್ಟು ವರ್ಷ ಬರ್ಲಿಲ್ಲ ನೀವು?
ನಾವು ಅವನು ಬಂದಿಲ್ಲ, ಅಲ್ಲೇ ಉಳ್ಕೊಬಿಟ್ಟ. 15 ವರ್ಷದಿಂದ ಅವನು ಊರಿಗೆ ಬಂದಿಲ್ಲ. ನಾನು ಸುಮಾರು ಸಲ ಊರಿಗೆ ಬಂದ್ಬಿಟ್ಟೆ. ಒಂದು 3 ತಿಂಗಳು 5 ತಿಂಗಳು ಹಿಂಗೆ ಬಂದ್ಬಿಟ್ಟೆ. ಭಾರಿ ಕಷ್ಟ ಬಿದ್ದಾನೆ ಮಾತ್ರ.
ಈಗ ನಿಮ್ಮ ಸ್ನೇಹಿತ ನಿಮ್ಮ ಕುಚುಕು ಬಿಗ್ ಬಾಸ್ ಹೋಗಿದ್ದಾರೆ.
ಹೌದು.
ಹೇಗನ್ಸುತ್ತೆ?
ಗೆಲ್ಬೇಕು, ನನ್ನ ಕುಚುಕು ಗೆಳೆಯ ಗೆದ್ದು ಬರ್ಲೇಬೇಕು ಅಂತ ನನಗೆ ತುಂಬಾ ಆಸೆ.
ಅನ್ಕೊಂಡಿದ್ರಾ ಬಿಗ್ ಬಾಸ್ ಹೋಗ್ತಾರೆ ಈಗ?
ನಾವು ಗೊತ್ತಿರಲಿಲ್ಲ ಹೋಯ್ತಾನೆ ಅಂತ. ಒಟ್ಟಲ್ಲಿ ಗೆಲ್ಲಬೇಕು ಅವ್ನು ನಮ್ಮ.
ಹಾ, ದಡ್ಪುರಕ್ಕೆ ಖುಷಿ ಅಂತ.
ಹಾ ಹಾ ಹಾ
ಇಲ್ಲ, ಈಗ ಸ್ಟಾರ್ಟಿಂಗ್ ಎಲ್ಲ ಗಿಲ್ಲಿ ನಟ ಯಾರು ಅಂತ ಗೊತ್ತಿಲ್ಲ, ಇಡೀ ಕರ್ನಾಟಕ ಗಿಲ್ಲಿ ನಟ ಅಂದ್ರೆ ನಿಮ್ ಮೂರ ಹೆಸರು ಹೇಳ್ತಿದ್ದಾರೆ ಈಗ, ಆ ರೇಂಜಿಗೆ ಬೆಳೆದಿದ್ದಾರೆ.
ಹೌದು. ಹಾ, ಏ ತುಂಬಾ ಖುಷಿ ಅಣ್ಣ.
ಏನ್ ಅನ್ಸ್ತಿದೆ ನಿಮಗೆ ಅವ್ರ ಮೇಲೆ?
ಎಲ್ಲ ಇಡೀ ಏನೇ ಎಲ್ಲ ಇಡೀ ನಮ್ಮ ಮವಳಿ ತಾಲೂಕಲ್ಲಿ ಇಡೀ ಕರ್ನಾಟಕನೇ ಅವನ ಗಿಲ್ಲಿ ಗಿಲ್ಲಿ ಅಂತಾರೆ. ಅದಕ್ಕೋಸ್ಕರ ಅವನು ಕಾಮಿಡಿ ಚೆನ್ನಾಗಿ ಮಾಡ್ತಾನೆ ನಮ್ಮ ದೋಸ್ತ. ಅವನ್ ಕಂಡ್ರೆ ನನಗೆ ಭಾರಿ ಪ್ರೀತಿ. ಅವನ ಕಾಮಿಡಿ ಅಂತನೂ ಅಷ್ಟೇ, ಎಲ್ಲ ತುಂಬಾ ಪ್ರೀತಿ ನನಗೆ ಅವನ್ ಕಂಡ್ರೆ.
ಮತ್ತೆ ಶೋ ಮುಗಿಸ್ಕೊಂಡು ಊರಿಗೆ ಬಂದಾಗ ನಿಮ್ ಜೊತೆಗೆ ಹೇಗಿರ್ತಾರೆ, ಇಲ್ಲಿ ಏನೇನ್ ಕೆಲಸ ಮಾಡ್ತಾರೆ?
ಊರು ಬಂದ್ರು ಅವನು ಮನೆಯಿಂದ ಈಚೆ ಬರಲ್ಲ. ಬಂದು ನನಗೆ ಫೋನ್ ಮಾಡ್ಬಿಡ್ತಾನೆ, ಎಲ್ಲಿದೆ ಗೆಳೆಯ ಅನ್ಕೊಂಡು. ಹೋಯ್ತೀವಿ, ಅವ್ರು ಫಾರಂ ಮಾಡಿದ್ದಾರೆ ಇಲ್ಲಿ, ಫಾರಂ ಹತ್ರ ಹೋಯ್ತೀವಿ. ಮಾಮೂಲಿ ಅಲ್ಲಿ ಖುಷಿಯಾಗಿ ಅಲ್ಲಿ ಇದು ಮಾಡ್ಕೊಂಡು ಫಾರಂ ಗಿರಮ್ ನೋಡ್ಕೊಂಡು ಜಮೀನು ನೋಡ್ಕೊಂಡು ಅಲ್ಲಿ ಇರ್ತೀವಿ ಅಷ್ಟೇ.
ಅವ್ರ ಜೊತೆನೇ ಇರ್ತೀರಲ್ವಾ, ಅವ್ರು ಮಾತಾಡತ್ತಾರ ಒಂದ್ ಯಾವ್ದಾದ್ರು ಮಿಮಿಕ್ರಿ ಮಾಡ್ಬಿಡಿ, ಅವ್ರ ಟ್ರೈ ಮಾಡಿ.
ಹೌದು. ಏ ಟ್ರೈ ಏ ಅವನು ಏನು ಮಿಮಿಕ್ರಿ ಗೊತ್ತಿಲ್ಲ, ಒಟ್ಟಲ್ಲಿ ಅವನು ಕಾಮಿಡಿ ಮಾಡ್ತಾನೆ ಜಾಸ್ತಿ.
ಸಾಂಗ್ ಹೇಳಿ ಗೆಳೆಯ,
ಅದೇ ಒಂದ್ ಹೇಳ್ಬಿಡಿ.
ಸಾಂಗ್ ಹೇಳ್ತಾನ ಒಂದು.
ಈ ಸಾಂಗ್
ಈಗ
ಅವನು ಕನ್ನಡ ಸಾಂಗ್ ಮಾತಾಡಲ್ಲ, ಅವನು ತುಂಬಾ ತಮಿಳು ಇವೆಲ್ಲ ಸಾಂಗ್ ಕೇಳೋದು.
ಆವಾಗಲೇ ಒಂದು ಸಾಂಗ್ ಹೇಳ್ದಲ್ಲ ಕಿರಣ,
ಈಗ ಬೇರೆ ಬೇರೆ ಶೋಗಳಲ್ಲಿ ಬೇರೆ ಬೇರೆ ಹುಡುಗಿರೆಲ್ಲ ಇದ್ದಾರೆ, ಅವ್ರ ಜೊತೆಗೆಲ್ಲ ಕಾಮಿಡಿ ಮಾಡೋದು ಹೇಗೆ ಅನ್ಸುತ್ತೆ?
ಎಲ್ಲ ಖುಷಿ ಅಣ್ಣ. ಆದ್ರೆ ಆ ಥರ ಏನು ನಮ್ಮ ಹತ್ರ ಏನು ಹೇಳಲ್ಲ.
ಅದ್ರ ಬಗ್ಗೆ ನಿಮ್ಮ ಹತ್ರ ಏನ್ ಹೇಳ್ತಾರೆ? ಯಾಕೆ ಅಲ್ಲ ಕುಚ್ಚುಕೊ ಅಂತೀರಾ, ಹುಡುಗಿ ಬಗ್ಗೆ ಏನ್ ಮಾತಾಡಿರಲ್ವಾ?
ಏ ಏನು ಮಾತಾಡಲ್ಲ.
ಇಲ್ಲ, ಇನ್ನೊಂದು ಗಿಲ್ಲಿ ನಟ ಲವ್ you ಮಾಡ್ತಾ ಇದಾರಾ ನಿಮ್ಗೆ ಏನಾರು ಹೇಳಿದಾರಾ?
ಇಲ್ಲ ಇಲ್ಲ ಏ ಇಲ್ಲ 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 ಅಣ್ಣ, ನಮ್ಗೇನು ಗೊತ್ತಿಲ್ಲ ಅದು, ಅದ್ರ ಬಗ್ಗೆ ಗೊತ್ತಿಲ್ಲ.
ನಿಮ್ಗೆ ಹೇಳಿದ್ರೆ ಹೇಳಿರ್ತಾರೆ ಸುಮ್ಮನೆ ರೀ, ಆ ಹುಡುಗಿ ಹಿಂಗೆ ಈ ಹುಡುಗಿ ಹಂಗೆ ಅಂತ ಹೇಳಿರಲ್ವಾ?
ಇಲ್ಲ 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 ಇಲ್ಲ, ಆ ಥರ ಏನು ಗೊತ್ತಿಲ್ಲ.
ಹಾ,
ಆ ಥರ ಏನಿಲ್ಲ. ಆದ್ರೆ ನಮ್ ಗಿಲ್ಲಿ ಗೆದ್ದು ಬರ್ಬೇಕು ಅಂತ ನನಗೆ ಆಸೆ. ನಮ್ಮ ಕುಚ್ಚುಕು ನಮ್ಮ ಒಳ್ಳೆ ಹುಡುಗ, ಕ್ಲಾಸ್ಮೇಟು.
ಒಳ್ಳೆ ಹುಡುಗ. ಈಗ ಅವರು ಈಗ ಈ ಕಡೆ ಹಳ್ಳಿ ಕಡೆ ಹುಡುಗಿನ ಮದುವೆ ಆಗ್ತಾರೆ ಅನ್ಸುತ್ತಾ, ಸಿಟಿ ಕಡೆ ಹುಡುಗಿನ ಮದುವೆ ಆಗ್ತಾರೆ?
ಇಲ್ಲ, ಹಳ್ಳಿ ಕಡೆನೇ ಆಯ್ತಾನೆ, ಹಳ್ಳಿ ಕಡೆನೇ ಆಯ್ತು.
ಹಾ, ಹಳ್ಳಿ ಕಡೆ ಹುಡುಗಿನೇ ಅಂದ್ರೆ ಮನೆಯವ್ರು ನೋಡಿದ ಆಗ್ತಾರ ಅಂತ.
ಮನೆಯವ್ರು ನೋಡಿದ್ರೇನೆ ಆಗೋದು ಅವನು. ಹ್ಞೂ, ಗೊತ್ತು ನನಗೆ ಎಲ್ಲ ಹೇಳೋದು.
ಹಾ, ಹೇಳಿದಾರ ನಿಮ್ಮ ಹತ್ರ ಏನಾರು? ಹೇಳಿರ್ತಾರೆ, ಅವ್ರು ಏನ್ ಹೇಳಿದಾರೆ ಹೇಳಿ.
ಹ್ಞೂ, ಮನೆಯವರು ಏನು, ಮನೆಯವರು ಅವ್ರ ಅಪ್ಪ ಅಮ್ಮ ಏನು ಹೇಳ್ತಾರೆ, ಅವ್ರ ಅಪ್ಪ ಅಮ್ಮ ಏನು ಹೇಳ್ತಾರೆ ಅವ್ರನ್ನೇ ಮದುವೆ ಆಗೋದು ಅವನು.
ಹಾ,
ಗೆಳೆಯ.
ನಾವ್ ಹೆಂಗ್ ಸಪೋರ್ಟ್ ಮಾಡ್ತಿದ್ವಿ ಅವ್ರು ನಮ್ಮವ್ರ ಅಭಿಮಾನ ಉಳಿಸ್ಕೊಳ್ಳಿ ಅಷ್ಟು ನಾವು ಹೇಳಕ್ಕೆ ಬಯಸೋದು. ಅದ್ ಬಿಟ್ರೆ ಬೇರೆ ಇನ್ನೇನು ಹೇಳಕ್ಕಾಗಲ್ಲ.
ಅಂದ್ರೆ ನೀವೇ ಎಲ್ಲ ರೂಮ್ ಮಾಡಿಕೊಟ್ಟಿದ್ರಂತೆ.
ಹೌದು, ಏರಿಯಾಗೆ ಬಂದಿದ್ರು
ಹಾ
ಇವರು, ನಾವೆಲ್ಲ ಜೊತೆಗಿದ್ವಿ ರೂಮಲ್ಲಿ.
ಹಾ
ಬಂದರು ರೂಮೆಲ್ಲ ನಮ್ಮನೆ ದುಡ್ಡು ಕೊಟ್ಟೆ ಏನು ರೂಮ್ ಮಾಡಿಲ್ಲ, ಇವ್ರು ಅಡ್ವಾನ್ಸ್ ಕೊಟ್ಟಿದ್ರು, ಗೊತ್ತಿರೋ ರೂಮ್ ತೋರಿಸಿ ಮಾಡಿ ಅಡ್ವಾನ್ಸ್ ಕೊಟ್ವಿ, ಎಲ್ಲ ಮಾಡಿಕೊಟ್ಟಿದ್ವಿ.
ಹಾ, ಅದೇ. ಹಾ ಹಾ ಹಾ. ಅಂದ್ರೆ ಇಲ್ಲಿ ಬಂದಾಗ ಹೇಗಿರ್ತಾರೆ? ಶೋ ಅದು ಎಲ್ಲ ಮುಗಿಸ್ಕೊಂಡ್ ಬರ್ತಾರಲ್ಲ, ಇಲ್ಲಿ ಹೇಗಿರ್ತಾರೆ ಊರಲ್ಲಿ?
ಏನಿಲ್ಲ, ಊರ್ಲಿ ಇರ್ತಾರೆ, ಮನೆ ಹತ್ರ ಇರ್ತಾರೆ, ಚೆನ್ನಾಗಿರ್ತಾರೆ, ಏನು ತೊಂದರೆ ಇಲ್ಲ.
ಹಾ, ನಾರ್ಮಲ್ ಏನೋ ಇಲ್ಲ ನಾನು ಟಿವಿಲಿ ಬರ್ತೀನಿ ಹಂಗೆ ಅಂತ ಏನೋ ಇಲ್ಲ, ಆ
ಏ ಆ ಥರ ಏನಿಲ್ಲ,
ಆ ಥರ ಆಸೆನೇ ಇಲ್ಲ ಬಿಡಿ.
ಥರ ಏನಿಲ್ಲ ಹುಡುಗ. ಬರಲ್ಲ.
ಮನೆಯಿಂದ ಈಚೆನೇ ಬರಲ್ಲ,
ಮನೆಯಿಂದ ಈಚೆ ಏನು ಬರ್ತಿಲ್ಲ ಇವಾಗ.
ಹಾ
ಆ ಥರ ಏನಿಲ್ಲ.
ಸ್ವಲ್ಪ ನಮ್ಮ ಮನೆಗೆಲ್ಲ ಅವಾಗ ಬರ್ತಿದ್ರು, ಏನು ಮಕ್ ಮುನ್ಸ ಆಗಿದ್ದು ಏನೋ ಗೊತ್ತಿಲ್ಲ, ಅವ್ರ ಮನೇಲಿ ಅವ್ರು ಇರ್ತಾರೆ, ಅವ್ ಮನೆಗೆಲ್ಲ ಬರ್ತಾಯಿರೋ, ಇವಾಗ ಸ್ವಲ್ಪ ನಿಲ್ಸ್ಬಿಟ್ಟವ್ರೆ.
ಹಾ. ಈಗ
ಏನು ಅಂತ ಏನು ಗೊತ್ತಿಲ್ಲ.
ಫೋನ್ ಏನ್ ಮಾಡ್ತಾರಾ?
ಫೋನ್ ಏನು ಮಾಡೋದ ಸರ್?
ಅಂದ್ರೆ ಈಗ ಅಲ್ಲ, ಊರ್ ಬಿಟ್ಟೆ ಹೋಗಿದ್ರಂತಲ್ಲ.
ಇವ್ರು ಮಾಡ್ತಾರೆ. ನಮ್ಮೂರ್ಲಿ ಯಾರು ಫೋನ್ ಎತ್ತಿಲ್ಲ ಅಂದ್ರೆ ಇವ್ರು ಮಾತ್ರ ಒಂದ್ ರಿಂಗ್ ಫೋನ್ ಎತ್ತಾರೆ, ಯಾರ್ದೋ ಫೋನ್ ಪಿಕ್ ಮಾಡಲ್ಲ.
ಹಾ ಹಾ
ಇದಂತೂ ಕಟ್ಟಿಟ್ ಬುತ್ತಿ.
ಹಾ, ಇಲ್ಲ ಊರ್ ಬಿಟ್ಟು ಹೋಗಿದ್ರಂತೆ, ಮತ್ತೆ ಅದೆಲ್ಲ ಶಾರ್ಟ್ ಮೂವಿ ಎಲ್ಲ ಮಾಡಿ ಬಂದ್ರಂತಲ್ಲ, ಅದ್ರ ಬಗ್ಗೆ ಏನ್ ಗೊತ್ತಾ?
ಅದಕ್ಕೆ ಇವರೆಲ್ಲ ಇವ್ರಿಗೆ ಗೊತ್ತಿಲ್ಲ.
ಅದೇ ಎಲ್ಲ ಎಲ್ಲ ಮಂಗಳೂರು
ಶಾರ್ಟ್ ಮೂವಿ ಎಲ್ಲ ಮಾಡಿದ್ದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ?
ಅದೇ ಇದು ಇದ್ರ ಹತ್ರ ಮಾಡಿದ್ದು,
ಎಲ್ಲಿ?
ಕುಶಾಲನಗರ.
ಹುಣಸೂರ್ ಹತ್ರ.
ಹಾ, ನೀವಿದ್ರ ಜೊತೆಗೆ? ಹೌದಾ?
ಇವ್ರು ಒಂದು ಪೊಲೀಸ್ ಪಾತ್ರ ಮಾಡಿದಾರೆ ಅದ್ರಲ್ಲಿ.
ಓಕೆ ಓಕೆ.
ಅದಾದ್ಮೇಲೆ ಇವ್ರಿಗೆ ಸ್ವಲ್ಪ ಅದೃಷ್ಟ ಆಗಿದ್ದು.
ಹಾ, ಯಾವ ರೀತಿ ಅದೃಷ್ಟ ಆದ್ರೆ?
ಪೊಲೀಸ್ ಪಾತ್ರ ಆಯ್ತಲ್ಲ, ಈಗ ಒಂದು ಅರ್ಜಿ ಹಾಕಿದಾರೆ ಪೊಲೀಸ್ ಕೆಲ್ಸಕ್ಕೆ, ಅದಾದ್ರೂ ಆಗ್ಬೋದು ಅನ್ಸುತ್ತೆ.
ಹಾ ಹಾ,
ಓದ್ಯಾರ, ಡಿಗ್ರಿ ಮಾಡೋರೆ.
ಹ್ಞೂ ಹ್ಞೂ. ಒಟ್ನಲ್ಲಿ ನಿಮ್ಮ ಸ್ನೇಹಿತ ಗೆದ್ಕೊಂಬರ್ಲಿ, ಇಡೀ ಊರಿಗೆ
ಹ್ಮ್
ಗೆಳೆಯನ ಹೆಸರು ತರಲಿ, ನಮ್ ಗೆಳೆಯ ಗೆದ್ದೆ
ಹೆಸರು ತರಲಿ ಅಂತ.
ಹ್ಮ್
ಬಂದೇ ಬರ್ತಾನೆ ಅಂತ ನನಗೆ
ಹಾ,
ಹ್ಮ್.
ನನ್ನ ಆಲ್ಟಲ್ಲಿ ಐತೆ.
ಕಪ್ ಹಿಡಿಯಕ್ಕೆ ರೆಡಿ ಆಗಿರಿ. ಹಾ,
ಹೌದು ಹೌದು.
ಅದ್ರ ಬಗ್ಗೆ ಏನು?
ಏ ಅಣ್ಣ, ಅದು ತಪ್ಪೇ ಅವ್ರದ್ದು, ಅಶ್ವಿನಿ ಅವ್ರದ್ದು.
ಹಾ
ಅವನು ಗಿಲ್ಲಿ ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ, ಚೆನ್ನಾಗಿ ಇದು ಮಾಡ್ತಾನೆ.
ಹಾ, ಕಾವ್ಯ
ಅದೊಂದು ಇದು ಅಣ್ಣ.
ಪ್ರೋಗ್ರಾಮ್ಗೆಲ್ಲ ಇವನೇ ಕರ್ಕೊ ಹೋಗೋದು.
ಕಾವ್ಯ ಬಗ್ಗೆ ಹೇಳಿ.
<laughs> ನೆಗಿತನ್ ಕಾವ್ಯ ಅಂದ್ರೆ
ಹಾ,
ಬೋಣ ಅದೇನಿಲ್ಲ. ಸರಿ ಅಣ್ಣ, ನನಗೆ ಒಳ್ಳೆ ಜೋಡಿ ಅಣ್ಣ.
ಒಳ್ಳೆ ಪೇರಾ, ಒಳ್ಳೆ ಜೋಡಿನಾ?
ಆದ್ರೆ ಅದು ರಾಖಿ ಎಲ್ಲ ಕಟ್ಸ್ಬಿಟ್ರಲ್ಲ, ಅದು ಬೇಜಾರಾಗೋಯ್ತು. ಹೌದು.
ಬೇಜಾರಾಗೋಯ್ತಲ್ಲ ನೋಡಿ, ಕುಚ್ಚುಕೊಂಡ್ಮೇಲೆ ಬೇಜಾರಾಗದೆ ಇರುತ್ತಾ?
ಅದು ರಾಖಿ ಕ್ಯಾನ್ಸಲ್ ಮಾಡೋದು ಬಿಡಿ ಸರ್.
ಕ್ಯಾನ್ಸಲ್ ಮಾಡೋಣ ಬಿಡಿ.
ಈಗ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಷ್ಟ ನಿಮಗೆ?
ಓಕೆ. ಏ ನಮಗೆ ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಇಲ್ಲ ಅಣ್ಣ, ಯಾರು ಇಷ್ಟ ಇಲ್ಲ ಅಣ್ಣ ನಮಗೆ ಗಿಲ್ಲಿ.
ಅಲ್ಲಲ್ಲ, ಗಿಲ್ಲಿ ಇಷ್ಟ ಓಕೆ, ಅವ್ರು ಬಿಟ್ರೆ ನೆಕ್ಸ್ಟ್ ಯಾರು ಇಷ್ಟನೇ ಇಲ್ಲ.
ಹ್ಮ್, ಅದ್ರ ಬಗ್ಗೆ ಏನು?
ಹೌದು. ಏ ಅಣ್ಣ, ಅದು ತಪ್ಪೇ ಅವ್ರದ್ದು, ಅಶ್ವಿನಿ ಅವ್ರದ್ದು.
ಹಾ
ಅವನು ಗಿಲ್ಲಿ ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ, ಚೆನ್ನಾಗಿ ಇದು ಮಾಡ್ತಾನೆ.
ಹಾ, ಕಾವ್ಯ
ಅದೊಂದು ಇದು ಅಣ್ಣ.
ಪ್ರೋಗ್ರಾಮ್ಗೆಲ್ಲ ಇವನೇ ಕರ್ಕೊ ಹೋಗೋದು.
ಕಾವ್ಯ ಬಗ್ಗೆ ಹೇಳಿ.
<laughs>
ಹಾ,
ನೆಗಿತನ್ ಕಾವ್ಯ ಅಂದ್ರೆ
ಬೋಣ ಅದೇನಿಲ್ಲ. ಸರಿ ಅಣ್ಣ, ನನಗೆ ಒಳ್ಳೆ ಜೋಡಿ ಅಣ್ಣ.
ಒಳ್ಳೆ ಪೇರಾ, ಒಳ್ಳೆ ಜೋಡಿನಾ?
ಆದ್ರೆ ಅದು ರಾಖಿ ಎಲ್ಲ ಕಟ್ಸ್ಬಿಟ್ರಲ್ಲ, ಅದು ಬೇಜಾರಾಗೋಯ್ತು. ಹೌದು.
ಬೇಜಾರಾಗೋಯ್ತಲ್ಲ ನೋಡಿ, ಕುಚ್ಚುಕೊಂಡ್ಮೇಲೆ ಬೇಜಾರಾಗದೆ ಇರುತ್ತಾ?
ಅದು ರಾಖಿ ಕ್ಯಾನ್ಸಲ್ ಮಾಡೋದು ಬಿಡಿ ಸರ್.
ಕ್ಯಾನ್ಸಲ್ ಮಾಡೋಣ ಬಿಡಿ.
ಈಗ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಷ್ಟ ನಿಮಗೆ?
ಓಕೆ. ಏ ನಮಗೆ ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಇಲ್ಲ ಅಣ್ಣ, ಯಾರು ಇಷ್ಟ ಇಲ್ಲ ಅಣ್ಣ ನಮಗೆ ಗಿಲ್ಲಿ.
ಅಲ್ಲಲ್ಲ, ಗಿಲ್ಲಿ ಇಷ್ಟ ಓಕೆ, ಅವ್ರು ಬಿಟ್ರೆ ನೆಕ್ಸ್ಟ್ ಯಾರು ಇಷ್ಟನೇ ಇಲ್ಲ.
ಹ್ಮ್.